ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಆರ್ಥಿಕವಾಗಿ ದಿವಾಳಿ ಆಗಿರ್ಬೋದು, ಹಣ ಯಾವುದೇ ರೀತಿಯಲ್ಲಿ ಪರಿಣಾತ್ಮಕವಾದಂತಹ ಪ್ರಗತಿದಾಯಕವಾಗಿ ನಿಮ್ಮ ಮುಂದೆ ಕಾಣದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿರ್ಬೋದು. ಕೆಲವೊಂದು ಅಗೋಚರವಾಗಿ ಬರ್ತಕ್ಕಂತಹ ಸಮಸ್ಯೆಗಳು ಅಥವಾ ಮನೆಯ ವಾತಾವರಣ ಅಥವಾ ನೀವು ಮಾಡುವಂತಹ ಕಾರ್ಯಕಲಾಪ ಕೆಲಸಗಳು ಇವೆಲ್ಲವೂ ಸಹ ಹದಗೆಟ್ಟಾಗ, ಸಮಸ್ಯೆಯಲ್ಲಿ ಕುಳಿತಾಗ ಆ ಒಂದು ಸ್ಥಿತಿ ಚಿಂತಾಜನಕ ಆಗುತ್ತೆ. ಅದು ಹೇಗೆ? ಆರ್ಥಿಕವಾಗಿ ತಾವು ಬಿದ್ದಾಗ. ಹಣಕಾಸಿನ ವಿಷಯದಲ್ಲಿ ಪ್ರಬಲತೆ ಅನ್ನೋದು ಬಹಳ ಅವಶ್ಯಕತೆ ಇರ್ತದೆ. ನೋಡಿ, ಹೇಗಂತಂದರೆ ನೀವು ಮಾಡುವಂಥ ಕೆಲಸದಿಂದ ಹಣ ಉತ್ಪನ್ನ ಆದಾಯ ಬರುತ್ತೋ ಇಲ್ಲೋ ಅದು ಬೇರೆ ವಿಷಯ. ಅಥವಾ ನೀವೆಲ್ಲೋ ಹೊರಗಡೆ ಹೋಗ್ಬಿಟ್ಟು ಜೀವನ ಮಾಡಲಿಕ್ಕೆ ಅಥವಾ ಕೆಲಸ ಮಾಡ್ತಾಯಿದ್ದೀರಾ, ಕಷ್ಟಪಡ್ತೀರಾ, ಅದರಿಂದ ಹಣ ಬರುತ್ತೋ ಇಲ್ಲೋ ಬೇರೆ ವಿಷಯ. ನಿಮ್ಮ ಮನೆ ಸರಿಯಾಗಿದ್ದರೆ, ಒಂದು ಧನಾತ್ಮಕತೆಯಿಂದ ಕೂಡಿದರೆ ಖಂಡಿತವಾಗಿ ಆ ಮನೆ ನಿಮಗೆ ಶುಭ ತರುತ್ತೆ. ಹಾಗೆ ಆ ಮನೆಯಿಂದ ಹೊರಗಡೆ ಕಾಲಿಟ್ಟರೆ ಧನಪ್ರಾಪ್ತಿ ಆಗುತ್ತೆ. ಮನೆ ಒಳಗಡೆ ಬಂದರೆ ನಿಶ್ಚಿಂತೆಯಾಗಿ ನೆಮ್ಮದಿಯಾಗಿ ಉತ್ಪನ್ನ ಆದಾಯ ಹೆಚ್ಚಳ ಮಾಡಿಕೊಂಡು ನೆಮ್ಮದಿಯಾಗಿರ್ತೀರ. ಹಾಗಾಗಿ ಸಮಸ್ಯೆ ಮೂಲವಾಗಿ ಮನೆಯಲ್ಲಿರ್ತದೆ, ಅದನ್ನು ನಾವು ಶೋಧನೆ ಮಾಡಬೇಕು. ಏನೋ ಒಬ್ರದ್ದು ಇಬ್ರದ್ದಲ್ಲ, ಎಲ್ಲರದ್ದು ಅದೇ ರೀತಿ ಆದರೆ ಆ ಒಂದು ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ. ಮನೆಗೆ ಸಂಬಂಧಪಟ್ಟ ಹಾಗೆ ದೋಷಗಳಿದ್ದಾಗ, ಮನೆಗೆ ಶತ್ರು ಪೀಡೆಗಳಿದ್ದಾಗ, ಕೆಟ್ಟ ದೃಷ್ಟಿಗಳಿದ್ದಾಗ, ಅಥವಾ ಕೆಟ್ಟದಾಗಿರ್ತಕ್ಕಂಥ ಕೆಲವೊಂದು ಋಣಾತ್ಮಕವಾದಂಥ ಸಮಸ್ಯೆಗಳು ಕಂಡಾಗ ಮನೆಯ ಆರ್ಥಿಕ ಅಧಪತನ ಹೆಚ್ಚಳ ಆಗ್ತಕ್ಕಂಥದ್ದು ನಾವು ನೋಡ್ಬೋದಾಗಿದೆ. ಇಂತಹ ಸಂದರ್ಭದಲ್ಲಿ ಆ ಮನೆಯ ಪರಿಸ್ಥಿತಿಯನ್ನು ಸರಿಪಡಿಸಬೇಕು, ಅಥವಾ ನಾವು ಮಾಡುವಂಥ ಕಾಯಕ ಕಲ್ಪಗಳಲ್ಲಿ ಯಶಸ್ಸು ತೊಗೊಂಬರ್ಬೇಕಂತಂದರೆ ಆ ಮನೆ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಪರಿಸರ ಹೇಗಿರುತ್ತದೆ, ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ. ಯಾಕಂದರೆ ನೀವು ಎಷ್ಟು ಒಳ್ಳೆ ಬಟ್ಟೆ ಹಾಕೋಬೇಕಂತಂದರೆ ನಿಮ್ಮ ಮನೆಯಲ್ಲಿ ಆ ರೀತಿಯಾದಂಥ ಪರಿಸರ ಇರಬೇಕು. ಚೆನ್ನಾಗಿ ಒಗೆದು ನೀಟಾಗಿ ಇಸ್ತ್ರಿ ಮಾಡಿಕೊಟ್ರೆ ನೀವು ಹಾಕೋದು. ಮನೆಯಲ್ಲೂ ಹಾಗೆ ನೀವು ಅದೇ ರೀತಿಯಲ್ಲಿ ಹೊರಗಡೆ ಇರ್ತೀರ. ಇದು ಒಂದು ಆ ಮನೆ ಪರಿಸರ ಹೊರಗಿನ ಪರಿಸರಕ್ಕೆ ಮಾದರಿಯಾಗಿ ಎರಡು ಕಾರ್ಯ ನಿರ್ವಹಣೆ ಮಾಡ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಆರ್ಥಿಕವಾದಂತಹ ದಿವಾಳಿತನ ನೀವು ಉಂಟಾಗಿದ್ದರೆ, ಹಾಗೆ ಹಣಕಾಸಿನ ಒಂದು ವಿಷಯವಾಗಿ ಸಾಕಷ್ಟು ಸಮಸ್ಯಾ ಬಾಧಿತವಾಗಿ ಸಮಸ್ಯೆಗಳಿಂದ ತಾವು ನರಳಾಟ ಮಾಡ್ತಾ ಇದ್ದರೆ, ಈ ಮೂರು ವಸ್ತುಗಳೇನಿದ್ದಾವೆ ನಿಮ್ಮ ದ್ವಾರದ ಬಳಿ ಮೇಲ್ಭಾಗದಲ್ಲಿ ಕಟ್ಟಿ, ಒಳಭಾಗದಲ್ಲಿ, ಬಾಗಿಲಿನ ಮೇಲ್ಭಾಗದಲ್ಲಿ ಈ ಮೂರು ವಸ್ತುಗಳನ್ನು ಕಟ್ಟೋದ್ರಿಂದ ಖಂಡಿತವಾಗಿ ಸಕಾರಾತ್ಮಕ, ಧನಾತ್ಮಕ ಅಭಿವೃದ್ಧಿ ಆಗಿರ್ತಕ್ಕಂಥ ಅಂಶಗಳು ಗೋಚರ ಆಗುತ್ತೆ. ಹಾಗೆ ಕೆಟ್ಟ ದೃಷ್ಟಿ, ಬಾಧೆ, ಪೀಡನೆ, ಏನೇ ಒಂದು ಕುಕೃತ್ಯಗಳಿರಲಿ ಅವೆಲ್ಲವನ್ನೂ ಸಹ ತಡೆದು ತೆಗೆದು ಕಿತ್ತು ಬಿಸಾಗುತ್ತೆ.
ಹಾಗೆ ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಆ ಮನೆಯಲ್ಲಿ ಒಂದು ಸಮೃದ್ಧಿ ಅನ್ನೋದನ್ನ ತರುತ್ತೆ. ನಿಮ್ಮ ಹಣಕಾಸಿನ ವಿಷಯವಾಗಿ ಏಳಿಗೆ ಆಗುತ್ತೆ. ಅದೇ ರೀತಿಯಾಗಿ ನೀವು ಫ್ಯಾಕ್ಟ್ರಿ, ವ್ಯವಹಾರಿಕ ಸ್ಥಳಗಳಲ್ಲೂ ಸಹ ಇದು ಮಾಡೋದ್ರಿಂದ ಹಣಕಾಸಿನ ಮುಗ್ಗಟ್ಟನ್ನೋದನ್ನ ಎದುರಿಸೋದಿಲ್ಲ. ಆರ್ಥಿಕವಾಗಿ ಸಕ್ಷಮರಾಗ್ತೀರಾ, ಬಲಿಷ್ಠರಾಗ್ತೀರಾ, ಬೆಳವಣಿಗೆ ನಾಂದಿ ಇದು ದಾರಿ ತೋರುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಏನು ಆ ಮೂರು ವಸ್ತುಗಳು ನೋಡಿ. ಮೊದಲನೇದಾಗಿ ಹೇಳಬೇಕಂತಂದರೆ ಹಲಸು. ಈ ಮೂರು ವಸ್ತುಗಳಲ್ಲಿ ಏನಿದ್ದಾವೆ ಅದರ ಯಾವುದಾದ್ರೂ ಒಂದು ಕಾಂಡದಂತಹ ಅಥವಾ ಬೇರಿನಂತಹ ಅಥವಾ ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಭಾಗವನ್ನು ತಾವು ತೆಗೆದುಕೊಳ್ಬೇಕು. ಅದನ್ನು ಖಾತ್ರಿಪಡಿಸ್ಕೊಳ್ಳಿ. ಮೊದಲನೇದಾಗಿರ್ತಕ್ಕಂಥದ್ದು ಹಲಸು. ಹಲಸಿನ ಯಾವುದಾದ್ರೂ ಕಾಂಡದಂಥದ್ದು ಅಥವಾ ಚಿಕ್ಕದಾಗಿರ್ತಕ್ಕಂತಹ ಚಕ್ಕೆನೋ ಅಥವಾ ಮರದ ಕಡ್ಡಿನೋ ಏನಾದರೂ ಒಂದು ತಗೊಳ್ಳಿ, ಅದೂ ಸಹ ಭಾಳಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ನೋಡಿ, ಹಲಸು ಹೇಗಂತಂದರೆ ಶುದ್ಧವಾಗಿರ್ತಕ್ಕಂಥ ಮರ ಅದು. ಹಾಗೆ ಯಾವುದೇ ಈಗಿನ ಕಾಲದಲ್ಲಿ ಆ ಹಲಸು ಅದೊಂದು ಏನು ಇಂಜೆಕ್ಟ್ ಮಾಡದೆ ಶುದ್ಧವಾಗಿ ಬೆಳೆಸ್ತಾ ಇದ್ದಾರೆ, ಅದೊಂದು ನಾವು ನೋಡ್ಬೋದಾಗಿದೆ. ಹಾಗೆ ಹಲಸಿನ ವಾಸನೆ ಏನಿದೆ ಸಂಪೂರ್ಣವಾಗಿ ಸುಗಂಧಿತವಾಗಿರ್ತದೆ. ಅದು ಎಲ್ಲವನ್ನೂ ಸಹ ಆಕರ್ಷಣೆ ಮಾಡುವಷ್ಟು ಗಟ್ಟಿತನ ಆ ಮರಕ್ಕಿದೆ. ಹಾಗಾಗಿ ಆ ಹಲಸು ಏನಿದೆ, ಹಲಸಿನ ಮರದ ಚಕ್ಕೆ, ಕೊಂಬೆ, ರೆಂಬೆ ಏನಾರು ಅದನ್ನು ತಾವು ತಗೊಳ್ಳಿ. ತದನಂತರವಾಗಿ ಸೋಗದೆ ಬೇರು ಎಂಬುದಾಗಿ ಹೇಳುತ್ತೇವೆ. ಇದಕ್ಕೆ ಇನ್ನೊಂದು ಹೆಸರು ಸುಗಂಧಿ ಬೇರು ಎಂಬುದಾಗಿಯೂ ಸಹ ಕರೆಯೋದು ವಾಡಿಕೆ. ಈ ಬೇರನ್ನು ಭಾಳಷ್ಟು ಪರಿಮಳಯುಕ್ತವಾಗಿರ್ತಕ್ಕಂತಹ ಬೇರು ಎಂಬುದಾಗಿ ಹೇಳ್ತೇವೆ. ಇದನ್ನು ಸ್ವಲ್ಪ ಕಡ್ಡಿ ತುಂಡು ಮಾಡಿದರೆ ಹಾಲಿನಂತಹ ಒಂದು ಸ್ವರೂಪ ಬರುತ್ತೆ. ಸುಗಂಧಿ ಬೇರು ಅಥವಾ ಸೋಗದೆ ಬೇರು ಎಂಬುದಾಗಿ ನಾವು ನೋಡಬಹುದಾಗಿದೆ. ಅದಾದ ನಂತರ ಮಾಕಳಿ ಬೇರು, ಇದೂ ಸಹ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಗಿಡಮೂಲಿಕೆ. ಇಲ್ಲಿ ಏನಂತಂದರೆ ಇದು ಸಹ ಗಂಧ ಸ್ವರೂಪವಾಗಿ ಕಾರ್ಯನಿರ್ವಹಿಸುತ್ತೆ. ಹಾಗೆ ಎಲ್ಲವನ್ನೂ ಸಹ ಇದು ಔಷಧೋಪಚಾರಗಳಲ್ಲೂ ಸಹ ಇದು ಬಳಕೆ ಮಾಡೋದು ವಾಡಿಕೆ. ಹಲಸು, ಸುಗಂಧಿ ಬೇರು, ಮಾಕಳಿ ಬೇರು, ಈ ಮೂರನ್ನೂ ಸಹ ಒಂದು ಕೆಂಪು ದಾರದಲ್ಲೋ ಅಥವಾ ಕಪ್ಪು ದಾರದಲ್ಲೋ ಅಥವಾ ಬಿಳಿ ದಾರದಲ್ಲೋ ಕಟ್ಟಿ ನಿಮ್ಮ ಮನೆಯ ಒಳಬಾಗಿಲಿನ ಮೇಲ್ಭಾಗದಲ್ಲಿ, ನೀವು ಮನೆಯಿಂದ ಹೊರಗಡೆ ಹೋಗಬೇಕಂದ್ರೆ ಅದರ ಒಂದು ಪಾಸಿಟಿವ್ ಫಲಿತಾಂಶ, ಹೊರಗೆಯಿಂದ ಮನೆಗೆ ಬಂದಾಗ ಅದರ ಒಂದು ಪಾಸಿಟಿವ್ ಫಲಿತಾಂಶ ನಿಮ್ಮ ನೆತ್ತಿ ಮೇಲೆ ಬೀಳಬೇಕು. ಆ ರೀತಿಯಲ್ಲಿ ಅದನ್ನು ತಾವು ಹಾಕಿ. ಇದರಿಂದ ನಿಮ್ಮ ಹಣಕಾಸಿನ ವ್ಯವಸ್ಥೆ, ಆರ್ಥಿಕವಾಗಿ ನೀವು ದಿವಾಳಿಯಾಗಿ ಸಂಕಷ್ಟದಲ್ಲಿ ಸಿಕ್ಕಿ ಹಣಕಾಸಿನ ಸಮಸ್ಯೆಗಳಿಂದ ಬಾಧಿತರಾಗಿದ್ದರೆ ಈ 3 ಬೇರುಗಳು ಧನಾಕರ್ಷಣೆಗೆ ಉತ್ತಮವಾದಂಥ ಪರಿಹಾರ ಮಾರ್ಗವನ್ನು ನೀಡುತ್ತೆ ಎಂಬುದಾಗಿ ನಾವು ಹೇಳಬಹುದಾಗಿದೆ. ಹಾಗಾಗಿ ಈ 3 ವಸ್ತುಗಳನ್ನು ದ್ವಾರದ ಮೇಲ್ಭಾಗದಲ್ಲಿ, ಒಳಬಾಗಿಲಿನ ಮೇಲ್ಭಾಗದಲ್ಲಿ ಹಾಕೋದ್ರಿಂದ ಭಾಳಷ್ಟು ಶುಭ ಫಲಿತಾಂಶ ಬರುತ್ತೆ. ಹಿಂದೆ ಈ ದಿನ ಈ ಸಮಸ್ಯೆಗಳಿಂದ ನರಳಾಟ ಮಾಡ್ತಾ ಇದ್ದರೆ ತತ್ಕ್ಷಣವಾಗಿ ಇದನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ ಎಂಬುದಾಗಿ ನನ್ನ ಒಂದು ಭರವಸೆಯ ಮಾತು. ಹಾಗೆ ನಿಮಗೆ ಯಾವುದಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ಅಲ್ಲಿಯೂ ಕೂಡ ಸಹ ತಾವು ಭೇಟಿಯಾಗ್ಬೋದು. ಮೊದಲೇ ಫೋನ್ ಮೂಲಕ ಕರೆ ಮಾಡಿ ಸಮಯವನ್ನು ಖಚಿತಪಡಿಸ್ಕೊಳ್ರಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.